ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಸುಮ್ಮನೆ ಹೊಂಟ್ರ ಇವಂದ ಎಷ್ಟಿರ್ಬೇಕು ನೋಡು. ನಿಂದಿರ್ಸಿ ಏಕಿನ ಮಾತಾಡ್ಸು ಚಟ.
ಅತ್ಗೇರ ಸುಳ್ಳು ಹೇಳ್ಬೇಡ್ರಿ, ರಮೇಶ್ ಅಣ್ಣ ಎಷ್ಟೊತ್ತಿಗೆ ಬಂದ?
ಅಣ್ಣ ಅವ್ರು ಬಂದರಿ, ರಾತ್ರಿನೇ ಬಂದಾರಿ.
ಅತ್ಗೇರ ಅವ್ ಬಂದಾಗ ಟೈಮ್ ಎಷ್ಟಾಗಿತ್ರಿ ಅಂದೆ.
ನೋಡಕಿನ್ನ ನಕ್ಕೋ ಅಂತ ಹೆಂಗ್ ಮಾತಾಡಕುಂತಾಳ. ಅದು ರಾತ್ರಿ ಬೇರೆ ಮಳಿ ಬಹಳ ಬರಾಕತ್ತಿತ್ರಿ, ಕರೆಂಟ್ನು ಇದ್ದಿದ್ದಿಲ್ಲ. ಟೈಮ್ ಎಷ್ಟಾಗಿತ್ತು ಲಕ್ಷ್ಯ ಇಲ್ರಿ, 3 ಗಂಟೆ ಮೇಲೆ ಏನೋ ಆಗಿರ್ಬೋದು. ಇಲ್ಲಿ ಹೆಂಡತಿ ಅದಕ್ಕೆ ಏನ ಅದೇನಿ, ನಾನು ಬಿಟ್ಟು ಅಕ್ಕಿ ಕುಟಾಗ ಮಾತಾಡೋದು ಬಾಳ ಐತಿ ಒಂದು ಚಟ. ಇವತ್ ರಾತ್ರಿ ಬರಬ್ಬರಿ ಮಾಡ್ತಾನೆ.
ಹಾ, ಮಳಿ ಬಂದಾಗ ಕರೆಂಟ್ ಹೋಗಿತ್ತಂದ್ರ 3:30 ಆಗಿತ್ರಿ ಅವಾಗ.
ಅವಾಗ ಬಂದಾರ್ರಿ ಅಣ್ಣ.
ಮಕ್ಕೊಂಡಾನನ್ರಿ?
ಇಲ್ರಿ, ಅವಾಗ ಎದ್ದ ಅರ್ಜೆಂಟ್ ಕೆಲಸ ಐತೆ ಅಂತ ಹೇಳಿ ಆಫೀಸಿಗೆ ಹೋದ್ರೆ.
ಆತ್ ತಗೋರಿ. ರಾಮಣ್ಣ, ನೀ ಮಾಡ್ತಾ ಇರೋದಿದು ಸರಿ ಇಲ್ಲ. ಅದಕ್ಕೆ ಮಗ ನ್ಯಾಯ ಕೊಡಿಸ್ತೇನೆ. ಅದ್ರ ಸಂಬಂಧ ಅಣ್ಣ ತಮ್ಮನ ನಡುವ ಬಿರುಕ್ ಬಂದ್ರು ಬರ್ಲಿ. ಹೌದು, ನನ್ನ ಕನಸಿನ ರಾಣಿ ಎಲ್ಲದಳ ಕಾಣವಲ್ಲ ಅಂತೂ ನಮಕೆಂತ ಬಡಿ ತಿನ್ನಾಕ ನೀ ಯಾವಾಗರ ಬಾ. ಏ ಸುರೇಶಣ್ಣ, ನೀ ತಿನ್ನಾಕ ಕುಂತಿ ಅಂದ್ರ ಮುಗ್ದ ಹೋತ್ ಪಕತಿ. ತಡಿ, ನಾನು ಬಂದೆ.
ತಡಿ, ಈಗ ಯಾರು ಇಲ್ಲ. ಪ್ರೇಮೋಗ ಕೇಳೇ ಬಿಡ್ತಾನೆ. ರಾಮಪ್ಪ ರಾತ್ರಿ ಎಲ್ಲಿ ಹೋಗಿದ್ನು, ಯಾವಾಗ ಬಂದ್ನು ಅಂತ ಕೇಳೇ ಬಿಡ್ತಾನೆ. ಪ್ರೇಮ, ಹ್ಞೂ ಅತ್ತಿ. ಏನಿಲ್ಲ, ರಮೇಶ ರಾತ್ರಿ ಎಷ್ಟೊತ್ತಿಗೆ ಬಂದಿದ್ನು ಮನೆಗೆ? ಅತ್ತಿ, ರಾತ್ರಿ ಏನು ಬಂದಾರ್ರಿ ಅವ್ರು? ರಾತ್ರಿ ಬಂದಾನ ಗುರ್ತೈತಿ. ಎಷ್ಟೊತ್ತಿಗೆ ಬಂದ, ಎಷ್ಟೊತ್ತಿಗೆ ಹೊರಗೆ ಹೋಗಿದ್ನ ಅದನ್ನ ಹೇಳು ಅಂದೆ. ಅತ್ತಿ, ಅವ್ರು ರಾತ್ರಿ ಬಂದವ್ರ ಎಲ್ಲಿ ಹೋಗೇ ಇಲ್ರಿ ಹೊರಗ. ರಾತ್ರಿ ಬಂದವ ಹೊಳ್ಳಿ ಹೋಗಿಲ್ಲ ಅಂತ ಈಕೆಂತಾಳ. 3:30 ಸುಮಾರ ಹೊರಗ್ಲಿಂತ ಅವ ಒಳಗ್ ಬಂದಿದ್ದು ನಾನ ಕಣ್ಣಾರ್ಲೆ ನೋಡೇನಿ. ಸುಳ್ಳು ಹೇಳಾಕ್ ಕುಂತಾಳ ಅಂತ ಅನಸ್ತತಿ. ಇರ್ಲಿ. ಪ್ರೇಮ, ಕರೆ ಹೇಳ, ಎಷ್ಟೊತ್ತಿಗೆ ಬಂದ, ಎಷ್ಟೊತ್ತಿಗೆ ಹೊರಗೆ ಹೋಗಿದ್ದ, ಮತ್ತೆ ಎಷ್ಟೊತ್ತಿಗೆ ಬಂದ ಅಂತ. ಇಲ್ರಿ ಅತ್ತಿ, ಬಂದ್ರೆ ಬಂದ ಮಕ್ಕೊಂಡ್ ಬಿಟ್ರೆ ಮತ್ತೆ ಎಲ್ಲಿ ಹೋಗಿಲ್ರಿ ಹೊರಗ. ಕರೆ ಹೇಳ. ನೀ ನನಗ ಸುಳ್ಳು ಹೇಳಕತ್ತಿ ಅಂತ ಅನ್ಸಾಕುಂತತಿ. ಯಾಕಂದ್ರ ಬೆಳಗ್ಗೆ 3:30ಗೆ ಯಾರ ಹೊರಗ್ಲಿಂದ ಒಳಗ್ ಬಂದ್ರ ಅವ ರಮೇಶ ಅಂತ ನನಗೆ ಸಂಶಯ ಐತಿ. ಆದ್ರ ನೀ ನೋಡಿದ್ರ ರಾತ್ರಿ ಬಂದವರು ಹೊರಗೆ ಹೋಗಿಲ್ಲ ಅಂತಿದ್ದಿ. ಹಾ, ಅಷ್ಟ್ ರಾತ್ರಿಯಾಗ ಅಡ್ಡಾಡೋರು ನಮ್ಮನೆಗೆ ಯಾರು ಇಲ್ಲ. ಹೋದ್ರ ಅವನ ಹೋಗಿರ್ಬೇಕ, ಬಂದ್ರು ಅವನ ಬಂದಿರ್ಬೇಕ. ಲಕ್ಷ್ಮಕ್ಕ, ಏನವ ಅತ್ತಿ ಸಸಿ ಮಾತು ಜೋರ ನಡ್ದಾವ. ಲಕ್ಷ್ಮವ್ವ, ಇನ್ನೂ ಒಂದಿನ ಆಗಿಲ್ಲ, ಆಗ್ಲೇ ಸಸಿ ಮೇಲೆ ಅಧಿಕಾರ ಚಲೋ ಮಾಡಿದೇನ? ಆತ್ವಾ ಇನ್ನ ನಮ್ಮ ಮನೆ ಮಕ್ಕಳು ಇವ್ರ ಮನೆ ಸಸ್ಯಾರ ಆದ್ರು. ಒಟ್ಟ ನಮ್ಮ ಮಕ್ಕಳಿಗೆ ಒಂದೇನು ಬಿರುಸ್ ಮಾತಾಡ್ಲಾರ್ದಂಗ ಇಟ್ಟುಕೊರಿವ ಸಾಕ. ಕಕ್ಕಿ ದೊಡ್ಡಮ್ಮ, ಅತ್ತಿ ನನಗ ವಡಿ ತಿನ್ನ ಅಂತ ಹೇಳಿ ಜುಲ್ಮಿ ಮಾಡಕ್ ಕುಂತಾಳ. ಇನ್ನೋಡ್ ತಡದ ತಿಂತೇನಿ ಅಂದ್ಯಾ, ಅದಕ್ಕ ಬೈಯಾಕತ್ತಿದ್ಲ, ಹೊತ್ತಿ ಸೇರಿ ತಿನ್ನೋದ್ ಕಲ್ಕೋ ಅಂತ. ಅತ್ತಿ ಅವ್ರ ಮುಂದ ಹ್ಞೂ ಅನ್ನ, ಇಲ್ಲಂದ್ರ ಒಂದಕ್ಕೆರಡು ಹುಟ್ಟಿಸ್ತಾರ. ಅಲ್ವೇ ಸಸಿಗೆ ಏನಾರ ಯಾಕ ಅನ್ನಕ್ ಹೋಗ್ಲಿ ನಾನ? ವಡಿ ತಿನ್ನಾಕ ನಿಮ್ನೆಲ್ಲಾರ್ನು ಒದರಿ ಬಾ ಅಂದಿದ್ದೆ, ಅದಕ್ಕ ಕರೆದು ಬಂದೇನ ಇಲ್ಲ, ನೀನು ತಿನ್ನು ನಡಿ, ವಡಿ ತಣ್ಣಗಾದ್ವಂದ್ರ ಕುತ್ತಿಗೆಗೆ ಸಿಗ್ತಾವು ಅಂತ ಹೇಳಕ್ ಹೂವ ಲಕ್ಷ್ಮಕ್ಕ, ವಡಿ ಮಾಡಿ ಏನ ಚಾಕ? ಹೂನ ಹನುಮಕ್ಕ, ಮತ್ತ ಮದ್ವ್ಯಾಗ ನೀನ ಅಲ್ಲನ ಮಚ್ಗಿರಿ ಮಾಡ್ದಕ್ಕಿ ಅಲ್ಲ ಲಕ್ಷ್ಮಕ್ಕ, ಎಲ್ಲ ತರಾನು ಅಡಿಗೆ ಮಾಡ್ಸಿದಿ, ತಿರುವಿದ ವಡಿ ಒಂದು ಮಾಡಿಸ್ಬೇಕಾಗಿತ್ತಂತ ಹೇಳಿ. ಯವ್ವ ಸರೋಜಿ, ಈ ಹನಿ ಮೇರ ಅದಾಳ ಹಗ ನೀನ ಬರೇ ಉಣ್ಣದ ತಿನ್ನದು ಬರೇ ಆಸೆವ. ಅಯ್ಯಯ್ಯ, ನೀ ಏನ ಕಡಿಮೆ ಕುಡ್ಡಿರವ್ವ. ಅವ್ವ ನೀನ ಬಜಿ ಪುಗ್ಗೆ ಅಂದ್ರ ತಿನ್ನಾಕ ಹಿರ್ದ ಮಗಳು. ಪ್ರೇಮ ಹೋಗ್ಯವ, ಎಲ್ಲಾರ್ಗಿ ವಡಿ ಹಾಕೊಂಡು ತಂದು ಕೊಡು. ಹ್ಞೂ ಅತ್ತಿ, ಕುಂದ್ರೇವ ಎಲ್ಲಾರು. ಲಕ್ಷ್ಮವ್ವ, ನಿಮ್ಮ ಅತ್ತಿ ಎಲ್ಲದಾಳ? ಈಗ ಮೈ ತಕೊಂಡ್ಲಾ ಬೇ ಬರಾಕುಂತಾಳ. ಬನ್ನಿ ಓ ಬರ್ಬೈತಾಗ ಶಾಂತಕ್ಕ ಬೇ ಬಾಯ್ ತಕೊಂಡ್ರ. ಯವ್ವ, ಬೀಗ್ರಾಗಿ ನಮ್ಮ ಮನಿಗ್ ಬಂದಿರಿ, ತಿನ್ರಿ ನೀವು ಮೂರು ಮಂದಿ, ನಾ ಎಲ್ಲ ಹಾಕಿಸ್ಕೊಂಡು ತಿಂತಾನಿ. ಹೋಗ್ಬೇ ಚಿಗವ್ವ, ಹಂಗಂದ್ರೆ ಹೆಂಗವ, ನಿನ್ನ ಬಿಟ್ಟು ನಾವ್ ಹೆಂಗ್ ತಿನ್ನೋದಕ್ಕತ್ವಾ, ಎಲ್ಲಾರು ತಗೊಳ್ಳೋಣಂತ ಸುಮ್ನಿರು. ನೋಡ್ವಾ, ಚಿಗವನು ಮತ್ತೆ ಲಕ್ಷ್ಮಕ್ಕ ಇಬ್ಳಾರು ಇಲ್ಲೇ ಅದಿರಿ. ಏನ ನಮ್ಮ ಹುಡುಗಿ ಒಟ್ಟು ವಯಸ್ಸುನು ಸಣ್ಣದು, ಸಣ್ಣಂದಿರ್ತಾನ ಒಂದು ನಮೂನಿ ಹುಡುಗಿ. ಅದಕ್ಕ ಏನಾರ ತೆಪ್ಪ ಮಾಡಿದ್ಲು ಅಂದ್ರ ಯವ್ವ ಒಟ್ಟು ಹೊಟ್ಟೆಗೆ ಹಾಕೊಂಡು ತಿದ್ದಿ ಬುದ್ಧಿ ಹೇಳ್ರಿವ. ಹನುಮಕ್ಕ, ಅದ್ರ ಕಾಜಿ ಬಿಡ ನೀನು. ನಮ್ಮ ಮನಿ ಸಸ್ಯಾರಂದ್ರ ನಮ್ಮ ಮನಿ ಹೆಣ್ಣು ಮಕ್ಳು ಇದ್ದಂಗ ಅವರು. ಏನ ಅವ್ರು ಒಂದ್ ಅನ್ಲಿ, ಆಡ್ಲಿ, ಮಾಡ್ಲಿ, ಬಿಡ್ಲಿ, ಇಲ್ಲ ಅದೇನು ಗುಡ್ಡದಂಗ ಅತ್ತಿ ಯಾಕೆ ತಲೆ ಕೆಡಿಸ್ಕೊಂತಿದಿ? ಲಕ್ಷ್ಮವ್ವ ಬೇಷ್ ಅಂತಕ್ಕ, ಅದು ನಮ್ಮ ಹುಡುಗಿ ಐತಲ್ಲ, ಅಪರೂಪಕ್ಕ ಭಾಳ ದಿನದ ಮೇಲೆ ಹುಟ್ಟಾಳವ. ಅವರಪ್ಪ ಒಟ್ಟು ಭಾಳ ಅಚಚಿ ಮಾಡಿ ಬೆಳೆಸ್ಬಿಟ್ಟಾನ ಯವ್ವ ಆಕಿನ. ಸಣ್ಣದಿದ್ದಾಗ ಒಂದೀಟ್ ಅಳಿಸಿ ಕೊಡ್ತಿದ್ದಿಲ್ಲ ಅವರಪ್ಪ. ಕ್ವೈಕ್ ಅನ್ನತ್ಲೇನ ಆಗ್ಲೇ ಚಾಕ್ಲೇಟ್ ತಂದು ಕೈಯಾಗ ಕೊಟ್ಟ ಬಿಡವ. ಹಿಂಗಾಗಿ ಇರ್ಲಿ ಬಿಡು. ಮತ್ತ ಒಂದ ಮಕ್ಕಳಂದ್ರ ಅಪರೂಪಕ್ಕ ತಂದೆ ತಾಯಿ ಮತ್ತೆ ಪ್ರೇಮ ಮಾಡೋದು ಜಗತ್ನ್ಯಾಗ ಐತ್ವ. ಅದ್ರಾಗ ಏನ ತಲೆ ಕೆಡಿಸ್ಕೊಳ್ಳುವಂತದೈತಿ? ಏನಿಲ್ಲ ಬಿಡ ಲಕ್ಷ್ಮವ್ವ, ಆಕಿಗೆ ಒಟ್ಟ ವಾರಕ್ಕ ಒಂದ್ 15 ಚಾಕ್ಲೇಟ್ ಬೇಕವ. 15 ಚಾಕ್ಲೇಟ? ಹೂನ ಲಕ್ಷ್ಮವ್ವ, ಯವ್ವ ಚಾಕ್ಲೇಟ್ ಇದ್ರ ನೋಡ್ಬೆ ಸನ್ಮಂತಿರುದಕ್ಕಿ. ಯಾವತ್ತಾತ ಏನ ಗುನು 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 ಅಂತಾವು, ಕೇಳವಲ್ದು ಮಾಡವಲ್ದು. ಇವ್ ನೋಡ ಎಲ್ಲದಾವು ಸುಡ ವಡಿನ ಹಾಕೊಂಡ್ ಬರ್ತಾವ ಏನ ಆರಿಂದ ಹಾಕೊಂಡ್ ಬರ್ತಾವ. ಸರೋಜಕ್ಕ ಆಕಿ ಚಾಕ್ಲೇಟರ ತಿನ್ವಲ್ಲು, ಪೇಪರ್ ಮಿಟಿಯರ ತಿನ್ವಲ್ಲು, ಲಾಲಿಪಾಪರ ತಿನ್ವಲ್ಲು. ಯಾಕೆ ತಲೆ ಕೆಡಿಸ್ಕೋಬೇಕ? ಗಂಡ ಬಲ ಹೆಂಡತಿ ಬಲ ಅಷ್ಟವ. ಅವ್ ತಂದ್ ಕೊಡವ ಬಲ, ಅದ್ ತಿನ್ನಕ್ಕಿ ಬಲ. ನಮ್ದೇನೈತ್ ಬೇ ಇದ್ರೊಳಗ? ಲಕ್ಷ್ಮಕ್ಕ, ಯಾಕ ಹುಡ್ರು ಕೊಟ್ಟ ಕರೆ ಕಸಿದ್ಯಲ್ಲ? ಪರಕ ಬರ ಯವ್ವ. ಇವ ನನ್ನ ಸಸಿಗೆ ತಲೆಗೊಟ್ಟು ಬುದ್ಧಿ ಅನ್ನೋದಿಲ್ಲ ನೋಡುವ. ಹ, ಈ ಜಿಪ್ ಪಾರಿನ ಎದಕ್ ಕರ್ದಿದ್ದಾಳ? ಬೀಗ್ರ ಹೋಗಿಂದರ ಕರಿಬಾರ್ದನ? ಲಕ್ಷ್ಮಕ್ಕ, ಯಾಕ ಬೀಗ್ರ ಹೋಗಂಗ್ ಕಾಣಂಗಿಲ್ಲನ? ಯಾಕ ಮಧ್ಯಾಹ್ನ ಕಡ್ಗಿ ಗಿಡ್ಗಿ ಮಾಡ್ಬೇಕನ ಏನ ಮತ್ತ? ಅಯ್ಯ ಪಾರಕ, ಅವ್ರೇನ ಅನಗಾಲ್ ಇರಾಕ್ ಬಂದಿಲ್ಲ ನಮ್ಮ ಮನಿಗೆ. ಏನ ಹೋಳ್ಗಿ ಕರ್ಚಿಕಾಯಿ ರಗಡ ಅದಾವು, ಏನ್ ಒಂದಿಟ್ಟು ಅನ್ನ ಸಾರು ಮಾಡದ್ವಾ? ವಡಿ ತಿಂದಿಂದ ಹೋಳ್ಗಿ ತಿಂದ ಅನ್ನ ಸಾರು ಅಂತಾರ. ಕೂಳ್ ಅಂದ್ರ ಬಗ್ಗೆ ಎಲ್ಲ ಬದುಕಲ್ಲ. ಏನ್ ಇವತ್ ಬಂದಾರ ಸಂದರ್ಭಕ್ಕ ಉಂತಾರ ಪಾಪ, ನಾಳೆ ಉಣ್ಣಂದ್ರ ಉಂಡಾರನ್ಬೆ. ಹೋಗ್ಲಿ ಬಿಡ ಯವ್ವ, ನನ್ನ ಯಾಕೆ ಕರ್ದಿದಿ? ಏನಿಲ್ಲ ಬಿಡ ಪಾರಕ, ಮುಂಜಾನೆ ನಸಿಕ್ನಾಗ ಎದ್ದು ಉಷ್ಟು ಬೇಳಿನ ತಿರುವಿ ಕೊಟ್ಟೆನ್ ಒಳ್ಳಾಗ. ಏನ ಅಂದ್ರ ಮಿಕ್ಸರ್ಗೆ ಹಾಕಿದ್ರ ಯಾಕ ಸಿಮಿ ಆಗ್ವಲ್ವು, ಅದಕ್ಕಂತೇಳಿ ಓಟು ಒಳ್ಳಾಗ ರುಬ್ಬಿನೆ ಚಟ್ನಿನೂ ತಿರುವಿಟ್ಟು ಬಂದನಿ. ಯಾಕ ಕೈಕಾಲು ಜುಮ್ ಜುಮ್ ಅಂದಂಗ ಆಗದಕ್ಕ ಅಂಗಾರ ಪಾರಕನ್ ಕರೆದು ಬರೋಗು ಒಟ್ಟು ಬೀಗರಿಗೆ ಬಿದ್ರಿಗೆ ಹಾಕಿ ಕೊಡ್ತಾಳ ಅಂದ್ ಕರೆಯ ಕಳ್ಸಿದ್ದೆ.
ತಿರ್ವಿದ್ ವಡಿ ಮಾಡಿಯಾ ಓಸುರಿಗೆ? ಪರಕ ಸುಮ್ನಿರು, ನಿನ್ನ ನೋಡಕ್ ಕುಂತಾರ ಅವ್ರು. ಅಲ್ಲ ಲಕ್ಷ್ಮಕ್ಕ, ಬುದ್ಧಿ ಎಲ್ಲಿಟ್ಟಿ ಅಂತನಿ? ನಿಮ್ಮತ್ತಿಗೆರ ಒಟ್ಟು ಬುದ್ಧಿ ಬೇಡ, ಮುದಿಕಾಗೈತಿ. ಬ್ಯಾಳಿ ರೇಟ್ ನೋಡಿದ್ರ 1 ಟು ಡಬಲ್ ಆಗೈತಿ. ಆ ಎಣ್ಣೆ ರೇಟ್ ನೋಡಿದ್ರ 1 ಟು ತ್ರಿಬಲ್ ಆಗೈತಿ. ಇಂಥ ಕಾಲದಾಗ ಎರಡ್ ಬಜಿ ಮಾಡ್ಕೊಂಡು ತಿನ್ನಕ 20 ಸರಿ ವಿಚಾರ ಮಾಡು ಕಾಲ್ ಬಂದತಿ. ಯವ್ವ, ಆದ್ರೂ ಗಟ್ಟುಳ್ ಗದ್ಗೆ ಬಿಡು ನೀನು. ಇಷ್ಟು ಮಂದಿಗೆ ತಿರ್ವಿದ್ ವಡಿ ಮಾಡಕ್ ಕುಂತಿ ಅಂದ್ರ. ಅಲ್ಲ, ವಡಿ ತಿನ್ನಂದ್ವು ಇಲ್ಲೇ ಕುಂದ್ರಿಸಿ ಬರೀ ಇಬ್ಬಳರು ಮಾತು ಹೇಳೋದ್ರಾಗ ಅದಾರಲ್ಲ. ಒಳ್ಳೆ ಹೋಗಿ ಬಿಡ ಯವ್ವ. ಈಗ ಶಾಂತಕ್ಕನು ಬರೇ ಮಾತ ನೋಡ್ಬಾರ್ದ. ಸಸಿಗೆ ಬಡ ಬಡ ಹೋಗ್ರಿವ, ಮುದಿಕ್ ಮನ್ಷ್ಯಾರು ಹೊಟ್ಟಿ ಪಟ್ಟಿ ಹಸ್ತಿದ್ದಾವು, ಹಾಕೊಂಬಂದ್ ಕೊಡ್ರಿ ಅನ್ನೋದು ಆಗವಲ್ದು. ನಿಮ್ದೊಂದ್ ದೊಡ್ಡ ಕತಿನ. ತಿನ್ನಕ ಮಾಡ್ಯಾರ ತಡಿ, ಒಟ್ಟು ತಂದು ಕೊಡ್ತಾರ. ಅಲ್ಲ ಲಕ್ಷ್ಮಕ್ಕ, ಒಂದಿಟ್ಟು ಉಪ್ಪಿಟ್ಟು ಮಾಡಿ ಒಂದ್ ಪಡಿ ಚುಮ್ಮರಿ ಹಚ್ಚಿ ತಣ್ಣಗ ತಿನ್ನಿಸಿ ಕಳಿಸ್ಬಾರ್ದನ ಊರಿಗೆ? ಪರಕ, ಉಪ್ಪಿಟ್ಟು ಚುಮ್ಮರಿ ಅವ್ರ ಮನ್ಯಾಗ ತಿಂದ ತಿಂತಾರ ಏನ? ಬೀಗ್ರು ಬಂದಾರ ನಮ್ಮ ಮನೆಗೆ, ಒಟ್ಟು ಚಂದಗೆ ಆತಿಥ್ಯ ಮಾಡಿ ಕಳ್ಸೋದಿರ್ತತಿ. ಮೂರು ಮಂದಿ ನೌಕರಿದಾರ ಮಕ್ಕಳ, ರೊಕ್ಕ ಅಂದ್ರ ದದ್ಕಾರ ಇಲ್ಲಿ ಬಿಡುವ, ಕಳಿಸ್ತಿದಿ. ಬೇಕಾದ್ದು ಬೇಡದ್ದು ತಿನಿಸಿ ಪಿಶ್ಯ ನನಗೇನಾಗಬೇಕಾಗೈತಿ? ಪರಕ ಹೋಗ್ಯವ, ಬಡ ಬಡ ಹಾಕಿ ಕೊಡೋರ್ಗೆ ಒಟ್ಟು. ಹಾ, ಚರಿಗ್ಯಾಗ ಗಟ್ಟಿನ ಮೊಸರಿಟ್ಟೇನಿ, ಡಬರ್ಯಾಗ ಗಟ್ಟಿನ ಚಟ್ನಿ ಮಾಡೇನಿ ಕೊಬ್ಬರಿದು. ಏನ ಎರಡು ಹಾಕಿ ಹೊಟ್ಟೆ ತುಂಬ ವಡಿ ಹಾಕಯ್ಯವ ಅವ್ರಿಗೆ. ಹೊಟ್ಟೆನ್ ಚಟ್ನಿ ಮಾಡಿ ಅಂತ. ಹಾ, ಕಂಡ ಬಟ್ಟಿ ತುಟ್ಟದಾವು ತೆಂಗಿನಕಾಯಿ. ಹಾ, ನೀರನ್ ಚಟ್ನಿ ಮಾಡಕ್ ಬಂದಿಲ್ಲನ? ಈಗ ನಾ ಅದೇನಲ್ಲ, ಒಂದ್ ಎರಡ್ ಚರಿಗೆ ನೀರ ಸುರಿತೇನೆ ಅದಕ್ಕ. ಅಂದಂಗ ಮೊಸರಿಗೆ ಒಟ್ಟು ನೀರ್ ಹಾಕಿ ತೆಳ್ಳಗ ಮಾಡ್ತಾನಿ. ಲಕ್ಷ್ಮವ್ವ, ಹೋಗಯ್ಯವ್ವ, ಎಡ್ಬಿಡಂಗಿ ಪಾರಿ ಮ್ಯಾಗ ಕೈ ಬಿಡ್ಬೇಡ, ಏನಾರ ಹೆಚ್ಚು ಕಡಿಮೆ ಮಾಡಿಗಿಡ್ಯಾಳ ಬಂದರ್ ಮುಂದೆ ಹಿಂದಾಗಡೆ ಅಸಹ್ಯ ಅಕ್ಕತಿ. ಎತ್ತಿ ರೇಣಾವದ ಸುಮ್ನಿರು ಒಳಗ, ಆಕಿ ಏನು ಮಾಡಂಗಿಲ್ಲ, ಒಟ್ಟು ತಂದು ಹಾಕಿ ಕೊಡ್ತಾಳ. ಲಕ್ಷ್ಮಕ್ಕ, ಏನ ಪರಕ? ಲಕ್ಷ್ಮಕ್ಕ, ಪ್ಲೇಟ ಇಲ್ಲಲ್ಲ ಹಾಕಿ ಕೊಡಕ? ಅಯ್ಯ ನನ್ನ ತಲಿನ ಗ್ಯಾಸ ಹಾರಿದ್ ನೋಡು. ತಡಿ, ಸದ್ಕದಾಗ ಅದಾವು, ಕೊಡ್ತೇನಿ. ಶಾಂತಕ್ಕ, ಹೇಳ್ರಿವ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗೆ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.